ಸೂರನ್ನ ಒದಗಿಸುವಂತ ವಿಶೇಷ ಯೋಜನೆ ಕರ್ನಾಟಕ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ವಿಧಾನ ಪರಿಷತ್ ಸದಸ್ಯರಾಗಿರುವ ಸನ್ಮಾನ್ಯ ಮಂಜುನಾಥ ಭಂಡಾರಿಯವರ ವಿಶೇಷ ಕೊಡುಗೆ ಮತ್ತು ರೂವಾರಿಗಳು ಮತ್ತು ದಾನಿಗಳು ಕೂಡ ಹೌದು. ತನ್ನ ಪ್ರದೇಶಾಭಿವೃದ್ಧಿ ನಿಧಿಯಿಂದ 2,25,000ದ ಅನುದಾನವನ್ನು ನೀಡಿ ಸಹಕರಿಸಿದ ಮಂಜುನಾಥ ಭಂಡಾರಿ ಇವರನ್ನ ವಿಶೇಷ ಅವರ ವಿಶೇಷ ಕಾಳಜಿ ಕಳಕಳಿಯಿಂದ ಉದ್ಘಾಟನೆಗೊಂಡಿರುವ ಈ ಒಂದು ಅರ್ಥಪೂರ್ಣ ಯೋಜನೆ ಮಾರ್ಕೆಟ್ ವಿಭಾಗದ ರಿಕ್ಷಾ ಚಾಲಕ ಮಾಲಕರಿಗೆ ಸೂರು ಕಲ್ಪಿಸುವ ವಿಶೇಷ ಯೋಜನೆಯನ್ನು ನಡೆಸಿಕೊಟ್ಟ ಸನ್ಮಾನ್ಯ ಮಂಜುನಾಥ ಭಂಡಾರಿಯವರು, ಮಿಥುನ್ ರೈಯವರು, ಭುವನಾಭಿರಾಮ ಉಡುಪರವರು, ಸುಭಾಷ್ ಚಂದ್ರರವರು, ಟಿ.ಎಚ್. ಮಯ್ಯಾದಿಯವರು, ಮೋನಪ್ಪ ಶೆಟ್ಟಿ ಅಟ್ಟಾರು ಇವರ ಜೊತೆ ಸೇರಿದ್ದಾರೆ. ವಸಂತ್ ಬರ್ನಾಡ್ರವರು ಎಲ್ಲರೂ ಸೇರಿ, ಮೋಹನ ಕೋಟ್ಯಾನ್ರವರು, ಜಯಶಂಕರ ಪ್ರಸಾದ್ರವರು, ಇವರೆಲ್ಲರ ವಿಶೇಷ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಕಿನ್ನಿಗೋಳಿ ಪಂಚಾಯತ್ ವಿಲ್ಮಾರ್ ಅವರು, ಟಿ.ಎಚ್. ಮಯ್ಯಾದಿಯವರು ಇವರನ್ನು ಗುರುತಿಸಿಕೊಳ್ಳುತ್ತಾ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿಕೊಡ್ತಾ ಇದ್ದೇವೆ.
ಗಾಂಧಿ ಪಂಚಾಯತ್ ರಾಜ ಅಧ್ಯಕ್ಷರು ಎನ್ನ ಆತ್ಮೀಯರಂಜ ಸುಭಾಷ್ ಶೆಟ್ರೆ, ಬರ್ನಾಡೆನ್ನ ಬಾರಿ ದುಂಬುದ ಒಂಜಿ ಒಡನಾಡಿ ಆರುಲ್ಲೆ ವಸಂತ್ ಬರ್ನಾಡ್ರು. ನೋಡಂಡ ಕಳೆದ ಮೂಜಿ ರಡ್ಡರೆ ವರ್ಷ ಅಂಡೆ MLC ಆದ ಸುಮಾರು ಒಂಜಿ ಇದನ್ನೆಟ್ಟ ಒಂಜಿ 10 ಕೋಟಿ ರೂಪಾಯಿ ಅನುದಾನ ಕೊರ್ದಪ್ಪು. ನಾನು ಉದ್ಘಾಟನೆ ಮಾಡ್ತೀನಿ ಬೈದಿನ ಫಂಕ್ಷನ್ ಕೂಡ ಒಂದುವೇ ಒಂಜಿ ಫಂಕ್ಷನ್. ನಾನು ಈ ಸಿನೆಟ್ಟ ವಾ ಓಡೆಗ್ಲ ವಾ ಉದ್ಘಾಟನೆಗ್ಲದ ಒಯ್ಗ್ಲ ಅನ್ಪೋಪುಜಿ. ಅಲ್ಪದ ಏರೇರು ನಮ್ಮ ಸ್ಥಳೀಯರುಲ್ಲೇರ ಅಕಲೆ ಮಲ್ತೊಂದುಪ್ಪುನು. ಅಂಡ ಮಿಥುನು ಏನನ್ನು ಸುಮಾರು ದಿನೊಡ್ದಿಂಚಿ ನಾನು ಸುಮಾರು ಸರ್ತಿ ಪಂಡೆ, ಇನ್ನು ನಾನು ಕಾಂಡೆ ಬ್ಯಾಂಗ್ಳೂರು ಪೋದು ಪೋದಿತ್ತೆ. ಏನು ಪಂಡೆ, ನಾನು ಬರ್ಪೂಜೆ ಪಂಡ ಇಜ್ಜಿ ಬರೋಡೆ ಬರೋಡೆ ಪಂಡದೆ ಮಸ್ತ್ ಹಠ ಮಲ್ತೆ. ಪಂಡೆ ನಾನು 60 ಪನ್ಪಿನ ಗಿಜ್ಜಿ ಪನ್ಪಿ ಲೆಕ್ಕ ಇಜ್ಜಿನ್ ಪಂಡ್ ಬೈದಿ. ನಾನು ಫಸ್ಟ್ ಉದ್ಘಾಟನೆ ನಂದು ಎನ್ನ ಎನ್ನ ಇಡೀ MLC ಆಯ್ಬೊಕ್ಕ ಉದ್ಘಾಟನೆಗಳೇ ಅನ್ಪೋಪುಜಿ. ಎನ್ನಡ ಸುಮಾರು ಸರ್ತಿ ಪನೊಂದಿತ್ತು. ಪಂಡ ಎಂಕುಲು ಎನ್ನ ಅನುದಾನ ನಾನು ಹೆಚ್ಚ ಸರಕಾರಿ ಶಾಲೆಲೆಗ್ ಬೊಕ್ಕ ಆಸ್ಪತ್ರೆಲೆಗ್ ಐಡ್ದ್ ಬೊಕ್ಕ ಪಂಚಾಯಿತಿ ನಮ್ಮ ಕಟ್ಟಡಲೆಗ್ ಇಂಚಿನಕ್ಕೆ ಕೊರೊಂದಿತ್ತೆ. 2 ವರ್ಷದ ಇಂಚೆ ಸುಮಾರು ಸತಿ ಕೇನೊಂದಿತ್ತೇವೆ. ಐಡ್ದ್ ಬೊಕ್ಕ ಮಸ್ತ್ ಬೋರ್ಡ್ ಆಪಿನ ಅಂಚಿನ ಕುಡೊಂಜಿ ಏರಿಯಾಗಪ್ಪ ಪಂಡ ಎನ್ನ ಲೆಕ್ಕಡುಂದು ಎನ್ನ ರಡ್ನೆನ ಮೂಜಿನ ತನ್ನ ಆಟೋ ಚಾಲಕರಿಗ್ಲ ಒಂದು ಕೊರೊಂದುಪ್ಪುನ.
ಎಂಗಲ ಶಾಸಕರನ್ನ ನಿಧಿ ಯಾನ್ ಪಂಡ ಗ್ರಾಮ ಪಂಚಾಯತಿದ ಒಂಜಿ ಜನಕ್ಲಿಡ್ದ ಯಾನ್ ಆಯ್ಕೆ ಆತಿನ ಅಂಚಿನ ಅಂಚಾದ ಎಂಕದಾದ ಪಂಡ ಗ್ರಾಮ ಪಂಚಾಯತಿದ ಮೂಲ ಸೌಕರ್ಯಲಿಗೆ ನಮ್ಮರ್ದ ಇಂಚಿನ ಅಪ್ಪು ನಾವೇನು ಮಲ್ತೊಂದಿಲ್ಲ. ಅಂಚನೆ ಇತ್ತ ಪಟ್ಟಣ ಪಂಚಾಯತಿ ಸೇರಿದ ಅಂಚಿನ ಜಾಗಗಳ ಮಲ್ತೊಂದಿಲ್ಲ. ಅಂಚಾದ ಎಂಕ್ ಮಸ್ತ್ ಖುಷಿ ಆತಿನ ಪಂಡ ಮುಲ್ಪದ ಈ ಅಂಗಡಿ ದಕ್ಕಲು ಈ ಮುಲ್ಪದ ಎದುರುಡೆ ಹಾಕ್ಲಿಕ್ಕೆ ಒಂಜಿ ಜಾಗ ಕೊಡ್ತೀರಿ ಅನ್ಕೇಂಡೆ ಬತ್ತಿ ಕೂಡಲೇ ಅಂಚಾಕ್ಲಿಗೆ ಆತು ಅಂಗಡಿ ದೇವತಕ್ಲೆ ಕೊಡ್ತೇವೆ ಪಂಡ ಇಜ್ಜಿ ಜಪುರ ಎಂಕ್ಲು ಒಟ್ಟಿಗೆ ಕೊಡ್ತು ಅನ್ ಕೊರ್ಪಾದೆ ಪನ್ನೊಂದು ಮಿಥುನ್ ಪನ್ನೊಂದಿತ್ತೆ. ಅಂಚಾದ ಮಿಥುನ್ನ ಒಂಜಿ ಒತ್ತಾಯ ಇಡ್ಲ ಬಲ್ಲ ಜೋರ್ಲ ಮಲ್ತು ನಿಂಕು ಕೊರಡೆ ಎಂಕ್ ಪಂಡದ ಕೇನೋದಿತ್ತೆ ನನ್ನೆಲ್ಲ ಎಂಕ್ ಕೊರ್ರೆ ಉಂಡು ಅಂಚ ಅಂಚ ಪಂಡದ ಅನುದಾನವನ್ನು ಕೇನೊಂದು ಉಪ್ಪುವೇರು. ಅಂಚಾದ ಎಂಕಲ್ನ ಒಂಜಿ ಪಕ್ಷದ ಯುವ ನಾಯಕಿ ಒಂಜಿ ಜಿಲ್ಲೆಡ್ಲ ಐತೆ ರಾಜ್ಯಡ್ಲ ತನ್ನನೇ ಆದ ಒಂಜಿ ವರ್ಚಸ್ಸನ್ನು ಬಳ್ಪ ಒಂದು ಪುನಗ ಹಾಗೆ ಸಂಪೂರ್ಣ ಸಹಕಾರ ಕೊರ್ದ ಒಂಜಿ ನಾಯಕ ಮಲ್ಪುನಂಚಿನ ಹೊಣೆಕ್ಲ ಎಂಕಲ್ನ ಮಿತ್ತುಂಡು. ಅಂಚಾದ ನಿಕಲು ಪೂರ ಆಗ ಸಹಕಾರ ಕೊರಡು ಪಂಡದು. ಇತ್ತೆ ನಮ್ಮ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಐತ ಮೂಲ ಉದ್ದೇಶದಾದ ಪಂಡ ನಮ್ಮ ರಾಜ್ಯದ ಜನಕ್ಲೇನ ಅವಲ ಬಡತನದ ರೇಖೆಡುಪ್ಪುನಂಚಿನ ಜನಕ್ಲೇನ ತರೆದಿರ್ತದ ನಡಪುನಂಚಿನ ಅಕ್ಲೆಗ್ ಶಕ್ತಿ ಕೊರಡು. ಐಟ್ಲ ಅತೀ ಮುಖ್ಯವಾದ ಪಂಡ ಮಹಿಳೆಯರ್ನಕಲು. ಇನ್ನೇ ನಮ್ಮ ಜನಸಂಖ್ಯೆಡು ಸುಮಾರು 50% ಎಂಕಲು ಮಹಿಳೆಯರು ಉಳ್ಳರು. ಅಕಲಿಗೆ ಆರ್ಥಿಕ ಶಕ್ತಿನ ತುಂಬೋಡು ಪಂಡದು ಇನ್ನು ಗೃಹಲಕ್ಷ್ಮಿ ಅಂಚಿನ ಯೋಜನೆ ಅದು ಪೋಡು, ಅತನ ಗೃಹಲಕ್ಷ್ಮಿದ ಒಟ್ಟಿಗೆ ಅತ್ಯಂತ ಶಕ್ತಿ ಯೋಜನೆ ಅದು ಪೋಡು, ಅತನ ಇನಿ ಗೃಹ ಜ್ಯೋತಿ ಯೋಜನೆ ಅದು ಪೋಡು, ಇಂಚಿನ ಸುಮಾರು ಯೋಜನೆ ಇನಿ ಕಾಂಗ್ರೆಸ್ ಪಕ್ಷ ಕನ್ನದೆ. ಆಯ್ತ ಮುಖ್ಯ ಉದ್ದೇಶನೇ ಆರ್ಥಿಕತೆನ ನಮ್ಮ ಸಬಲ್ ಮಲ್ಪೋಡು ಪಂಡದೆ. ಅಂಡ ಇನಿ ವಿರೋಧ ಪಕ್ಷದ ಪನೊಂದು ಪಂಡ ಎಂಕ್ಲೆಗ್ ಮುಲ್ಪ ಈ ದುಡ್ಡು ನಮ್ಮ ಕ್ಷೇತ್ರಗಳಿಗೆ ನಂಗೆ ದುಡ್ಡು ಬರೊಂದಿಜ್ಜೇರು, ಅಭಿವೃದ್ಧಿ ಆವೊಂದಿಜ್ಜಿ ಪಂಡದೆ. ಎಂಕಲ್ ಆ ಕಡೆ ಇತೇಕಿಯನ್ನು ಇನಿ ಪ್ರತಿ ವರ್ಷಕ್ಕೂ ಪ್ರತಿ ತಿಂಗಳಿಗೂ ಸುಮಾರು 6,000 ಕೋಟಿ ರೂಪಾಯಿ ನೀನು ಕರ್ನಾಟಕ ರಾಜ್ಯದ ಜನಗಳಿಗೆ ನೇರವಾದ ದುಡ್ಡು ತಿಕ್ಕುಲೆಕ್ಕ ಮಲ್ತೊಂದುಂಡು. ಇಂದು ಪೂರ ಓಡೆ ಪೋಪುಂಡು, ಇಂದು ಪೂರ ಓಡೆ ಪೋಪುಂಡು. ಸುಮಾರು 1.5 ಕೋಟಿ ಜನತ ಇಲ್ಲಡೆ ನೇರವಾದ ಇನಿ ಒಂಜೊಂಜಿ ಇಲ್ಲಡೆ ಸುಮಾರು 5,000 8,000 ರೂಪಾಯಿ ಮುಟ್ಟ ದುಡ್ಡು ಬರೋದುಂಡು. ಇನಿ ಜನಕ್ಲೆನ ಮುಖಾಂತರ ಅಕ್ಲೇನ ಶಕ್ತಿಯುತ ಮಲ್ತದ. ಐಟ್ಲ ಅತೀ ಹೆಚ್ಚಿಗೆ ಪಂಡ ಮಹಿಳೆಯರೇನು ಒಂದು ಶಕ್ತಿ ಮಲ್ತದೆ, ಅಕ್ಲೇನ ಒಂಜಿ ಧೈರ್ಯ ತುಂಬುನಂಚಿನ ಕೆಲಸನ ಈ ಸರ್ಕಾರ ಮಲ್ತೊಂದುಂಡು. ಅಭಿವೃದ್ಧಿಲ ಈತ ಅಭಿವೃದ್ಧಿ ಆವಂತೆ ಇನಿ ನಮ್ಮ ಇಡೀ ದೇಶೋಡು GST ಕಟ್ಟುನೆಟ್ಟು ನಮ್ಮ ಎರಡನೇ ಸ್ಥಾನಡುಲ್ಲ. ನಮ್ಮ ಅಭಿವೃದ್ಧಿ ಒಂಜಂದ ಇತ್ತನ ಇದು ದುಡ್ಡು ಹೊಲ್ತು ಬರೆಯರೆ ಕಟ್ರ, ಇದು GST ಬರೆಯರೆ ಕಾರಣ ಐತೆ. ನೇನು ಪೂರ ಎನ್ನದು ದುಮ್ಮದ ದಿನಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ನಿಕಲು ಸಂಪೂರ್ಣ ಸಹಕಾರನು ಕೊರಂಡ ಎಂಚ ಇನಿ ಕಾಂಗ್ರೆಸ್ ಪಕ್ಷ ಮಹಿಳೆಯರನ್ನ ಒಟ್ಟಿಗೆ ಬಡ ಜನಕ್ಲೆಗ್ ಅಕ್ಲೆಗ್ ಪೂರ ನಮ್ಮ ಆರ್ಥಿಕ ಒಂಜಿ ಸಬಲತೆಯನ್ನು ಕೊರೊಂದುಲ್ಲ, ಅವನ್ನು ಮುಂದುವರಿಸ ಒಂದುಲ್ಲ ಪಂಡಿದ್ಲ. ಈ ಒಂಜು ಬಾರಿ ಶೋಕದ ಒಂಜಿ ರಿಕ್ಷಾ ನಿಲ್ದಾಣನ ಮಲ್ತಿನಂಚಿನ ಕಾಮಗಾರಿ ಮಲ್ತಿನಂಚಿನ ಕ್ಲೆಗ್ಲ ಅಂಚನೆ ಮುಲ್ ಬಾರಿ ಮಲ್ಲ ಮುಲ್ಪ ಆಫೀಸರ್ನ ಮಸ್ತ್ ಪುರಸಭೆತ ಅಧಿಕಾರಿನ ಮಸ್ತ್ ಪುಗಾರೊಂದಿತ್ತೀರು. ಬಾರಿ ಸಂತೋಷ ಅಂಡ್ ದಾಯಪಂಡ ಯಾನು ಓಲೆ ಪಂಡಲ ಕೇನು ಪಂಡ ಎಂಕ್ಲ PDO ಸಮ ಇಜ್ಜಿ, ಎಂಕಲ ಪುರಸಭೆತ ಆಫೀಸರ್ ಸಮ ಇಜ್ಜಿ ಪಂಡದು. ಅಂಡ ಪೂರ ಒಂಜಿ ಎಡ್ಡೆ ಆಫೀಸರ್ ಉಲ್ಲೇರು ಪಂಡದು ಕೇಂದ್ರ ಎಂಕ್ ಮಸ್ತ್ ಸಂತೋಷ ಅಂಡ್. ಅಂಚಾದ್ ಕೆಲಸ ಮಲ್ತನೆ ನಿಕ್ಲೆಗ್ ಜನಗಳು ಸಪೋರ್ಟ್ ಮಲ್ಪೇರು, ಸಂಪೂರ್ಣ ಸಹಕಾರ ಪನ್ಪಿನಿಕ್ಲ ನೂಲ ಒಂಜಿ ಉದಾಹರಣೆ. ಅಂಚಾದ್ ದಾದರ್ಲ ಇತ್ತಂಡಲ ಈಗ ಸಂಪೂರ್ಣ ಸಹಕಾರ ಕೊರ್ಪ ಪಂಡದು.
ಅವರು ಯುವ ನಾಯಕ ಮಿಥುನ್ ರೈ ಅವರು, ಅವರನ್ನು ಕೂಡ ವಿಶೇಷವಾಗಿ ಗೌರವಿಸಬೇಕಾಗಿ ವಿನಂತಿ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಮಿಥುನ್ ರೈ ಅವರನ್ನು ಕೂಡ ವಿಶೇಷ ಒಂದು ಯೋಜನೆಯನ್ನು ರಿಕ್ಷಾ ಚಾಲಕ ಮಾಲಕರಿಗೆ ನೀಡುವಲ್ಲಿ ಸಹಕರಿಸಿದ ಮಿಥುನಣ್ಣನವರಿಗೆ ಅಭಿನಂದನೆಗಳು. ಇದೀಗ
ನಿತಿನನ್ನ ಹೇಳಿ ಎಕ್ಕಾರ್ದ ಕೊಡ್ಮಂತಾಯನ ಗಡಿ ಪ್ರಧಾನ ರಾಯನಂಚಿನ ನಿತಿನನ್ನ ಹೇಳಿ ಅರೆಲ್ಲ ಸ್ವಾಗತ ಮಲ್ತೊಂದು, ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದ ಮಿತ್ರರನ್ನು ಸ್ವಾಗತ ಮಲ್ತೊಂದು, ಬಹುಶಃ ಈ ಕಾಕಿ ಪನ್ಪುನಂಚಿನ ಪಾಡ್ರ ಅವಕಾಶ ಒಪ್ಪುನು ಭಾರತ ಬಾರಿ ಕಮ್ಮಿ ಜನಕ್ಕೆ. ಇಂದು ಕಾಕಿ ಕೊರ್ಪುನ ಏರಿಗೆ ಪಂಡ ದೇಶದ ಸೇವೆ ಮಲ್ಪುನಕ್ಲಿಗೆ ಮಾತ್ರ ಕಾಕಿ ಪಾಡ್ನಂಚಿನ ಅವಕಾಶ ಪುನು. ಎಂಕುಲು ಖಾದಿ ಪಾಡುವ, ಎಂಕ್ಲೆಗ್ ಕಾಕಿ ಪಾಡ್ನಂಚಿನ ಅವಕಾಶ ಎಂಕ್ಲೆಗ್ ಇಜ್ಜಿ. ಅಂಡ ಕಾಕಿ ಎರಿಗೆ ಪಾಡ್ನು ಪಂಡ ದೇಶದ ಮಿತ್ತ ಅಪಾರವಾಯಿನಂಚಿನ ಕಾಳಜಿತ್ತಿನಕ್ಲೆಗ್, ದೇಶದ ಸೇವೆ ಮಲ್ಪುನಕ್ಲೆಗ್, ದೇಶದ ಘನತೆಯನ್ನು ಹೆಚ್ಚು ಮಲ್ಪುನಕ್ಲೆಗ್ ಈ ಕಾಕಿ ಪಾಡುನಂಚಿನ ಅವಕಾಶ ಉಪ್ಪುನು. ಅಂಚಾದುಪ್ಪುನಗ ನಮ್ಮ ಜಿಲ್ಲೆದ ರಿಕ್ಷಾ ಚಾಲಕರು ಏರಿಂದು ಬಂಡ ಈ ಜಿಲ್ಲೆದ ಗೌರವನು, ಈ ಜಿಲ್ಲೆದ ಘನತೆನೇ ಎತ್ತರ ಕೊನಪುನಂಚಿನ ಕೆಲಸ ಕಾರ್ಯ ಏರಣ್ಣ ಮಲ್ತೊಂದಿತ್ತೇರ್ನಂಡ ಅವು ರಿಕ್ಷಾ ಚಾಲಕಿಯರು. ಯಾನ್ ಏಪಲ ಯಾನ್ ಪನ್ಪೇನ್, ರಿಕ್ಷಾ ಚಾಲಕಿಯರ್ನಕ್ಕಲು ನಮ್ಮ ಜಿಲ್ಲೆದ ಒಂಜಿ ಇಮೇಜಿನ ಬದಲಾವಣೆ ಮಲ್ಪೆರೆ ಮೂಲ ಕಾರಣಕರ್ತರು ಏನಂದ್ರೆ ರಿಕ್ಷಾ ಚಾಲಕಿಯರು. ಎಂಕುಲು ಪರ ಊರುಗು ಪೋಯಂಡ, ಬೆಂಗಳೂರಿಗೆ ಪೋಯಂದಂಡ, ಎಂಕುಲು ಮೆಜೆಸ್ಟಿಕ್ ಜತ್ತ ಅಂದಂಡ ಎಂಕುಲು ರಿಕ್ಷಾದಯನು ತೂಪುನು ಒಂಜಿ ಸಂಶಯ. ಆ ಎಂಕ್ಲೇನ್ ಸರಿಯಾದ ಪತೊಂಪೋಪೇನ, ಎಂಕ್ಲೇನು ಸುತ್ತಾದ ಪತೊಂಪೋಪೇನ. ಆಂಡ ಕುಡ್ಲಾಗ್ ಬತ್ತಿ ಪೆಟ್ಟಿಗೆ ನಾವು ಏರ್ಪೋರ್ಟ್ ಆವಡು, ವಿಮಾನ ನಿಲ್ದಾಣ ಆವಡು, ಎಂಕುಲು ಧೈರ್ಯಡೆ ಕಣ್ಣು ಮುಚ್ಚಿದ ಎಂಕುಲು ರಿಕ್ಷಾ ಚಾಲಕಿಯರ್ನೊಟ್ಟಿಗೆ ಎಂಕುಲು ಪ್ರಯಾಣ ಮಲ್ಪ. ದಾಯಕ್ ಬಂಡ ನಮ್ಮ ಚಾಲಕಿಯರ್ನಕುಲು ಸ್ವಾಭಿಮಾನಿಲು, ನಮ್ಮ ಚಾಲಕಿಯರ್ನಕುಲು ನಿಷ್ಠಾವಂತೆರ್ನಕುಲು, ನಮ್ಮ ಚಾಲಕಿಯರ್ನಕುಲು ನಮ್ಮ ಊರ್ದ ಗೌರವ ಘನತನ ಒರಿಪಾವನಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ದುಂಬುಲ ಮಲ್ತೊಂದು ಬೈದೇರು, ಇತ್ತೆಲ್ಲ ಮಲ್ತೊಂದುಲ್ಲೇರು, ನನಲ ಮಲ್ತೊಂದು ಬರ್ಪೇರು ಪನ್ಪುನಂಚಿನ.
ಅಚಲವಾಯಿನಂಚಿನ ನಂಬಿಕೆ ದೊಟ್ಟಿಗೆ ನಿಕ್ಕಲು ಇನಿ ಎಂಕಲ್ನ ಜಿಲ್ಲೆಗೆ ಕೊರ್ತಿನಂಚಿನ ಮಲ್ಲ ಕೊಡುಗೆ. ಅಂಚಾದ ಪುನಗ ನಿಕುಲ್ ಕೊರ್ಪುನ ಕೊಡುಗೆದ ಎದುರುಡು ಎಂಕುಲ್ ಕೊರ್ಪುನಂಚಿನ ಸೇವೆ ಕೆಲಸ ಕಾರ್ಯ ಅವು ಲೆಕ್ಕಗೆ ಇಜ್ಜಂದಿನ. ಇನಿ ಎಂಕುಲ್ ನಿಕ್ಲೆಗ್ ಮಲ್ತು ಕೊರ್ನಂಚಿನ ಮೇಲ್ಚಾವಣಿ ಅದು ಪಡಿ ರಿಕ್ಷಾ ಪಾರ್ಕ್ ಅವಡು ಅವು ನಿಕ್ಲೆಗ್ ಕೊರ್ಪುನಂಚಿನ ಕೊಡುಗೆ ಅತ್ತಿ ನಿಕುಲ್ ಮಲ್ತಿನಂಚಿನ ಸೇವೆಗೆ ನಿಕ್ಲೆನ್ ಗುರುತಿಸಾವನಂಚಿನ ಕೆಲಸ ಕಾರ್ಯ ಇನಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇನಿ ಮಲ್ತೊಂದುಂಡು ಪನ್ಪುನೆತ ಪಾತೆರನ್ ಪಂಡ್ರೆ ಇಚ್ಛಿಸಾವೆ. ಬಹುಶಃ ಮಂಜುನಾಥ್ ಭಂಡಾರ್ಲು ಪಣ್ಣರೆಕನೆ ಸನ್ಮಾನ್ಯ ಸಿದ್ದರಾಮಯ್ಯನ ಸರ್ಕಾರ ಬತ್ತಿ ಬೊಕ್ಕ ಶೋಷಿತ ವರ್ಗದಕ್ಕಲು ತರೆದೆತ್ತು ನಡಪೋಡು ಪನ್ಪುನಂಚಿನ ಒಂಜಿ ಉದ್ದೇಶ ದಿಯೊಂದು ಈ ಪಂಚ ಗ್ಯಾರಂಟಿಲೇನು ಆಯೋಜನೆ ಮಲ್ದಿನಿ. ಶ್ರೀಮಂತರೇ ಶ್ರೀಮಂತರೇ ಅದು ಪಡು, ಬಡವೇರ್ಲ ಶ್ರೀಮಂತರಾಪುನಂಚಿನ ಕನಸು ತೂವೋಡು, ಆ ಕನಸು ನನಸಾವೋಡು ಪನ್ಪುನಂಚಿನ ಒಂಜಿ ಕಲ್ಪನೆ ಏರಾಡ್ಲ ಇತ್ತಿನ ಅವು ಸನ್ಮಾನ್ಯ ಸಿದ್ದರಾಮಯ್ಯರ ಕಾಂಗ್ರೆಸ್ ಸರ್ಕಾರ. ಅಂಚಾದುಪ್ಪುನಾಗ ಬಹುಶಃ ಯಾನ್ ಮೂಲು 232 ಎತ್ತು 216 ರಿಕ್ಷಾ ಚಾಲಕರ ಕುಲುಲೇರು. ಕಿನ್ನಿಗೋಲಿ ಪೇಂಟೆ ಒಂಜಿ ಮಲ್ಲ ಪೇಂಟೆ. ಕಿನ್ನಿಗೋಲಿ ಪೇಂಟೆ 1 ಕಿಲೋಮೀಟರ್ ಸುತ್ತಮುತ್ತಾಡಿ 11 ಬಾರ್ ಅಂಡ್ ರೆಸ್ಟೋರೆಂಟ್ ಉಂಡು. 1 ಕಿಲೋಮೀಟರ್ ಸುತ್ತಮುತ್ತಾಡಿ ಇಡೀ ಜಿಲ್ಲೆಡ್ ಏತ್ ರಾಷ್ಟ್ರೀಯ ಬ್ಯಾಂಕ್ ಉಂಡ, ಆ ಮಾತ್ರ ರಾಷ್ಟ್ರೀಯ ಬ್ಯಾಂಕ್ದಲ್ಲ ಒಂಜೊಂಜಿ ಕಚೇರಿ ಕಿನ್ನಿಗೋಲಿ ಪೇಂಟೆಡ್ ಉಂಡು. ಹೈಯೆಸ್ಟ್ ಫಿಕ್ಸ್ ಡೆಪಾಸಿಟ್ ಉಪ್ಪುನಂಚಿನ ಒಂಜಿ ಪಟ್ಟಣ ಪಂಚಾಯತ್ ಹೂವಾಳ್ಳ ಇತ್ತಂದಾಂಡ ಅವು ಕಿನ್ನಿಗೋಲಿ ಪಟ್ಟಣ ಪಂಚಾಯತಿ. ಅಂಡ ಕಿನ್ನಿಗೋಲಿ ಪಟ್ಟಣ ಪಂಚಾಯತಿ 232 ರಿಕ್ಷಾ ಚಾಲಕಿಯನ್ನ ಕೊಲ್ಲುಲೇರು. ಯಾನಕ್ಲಿನ KMC ದೊಟ್ಟಿಗೆ ಒಂಜಿ ಟೈಅಪ್ ಮಾಡ್ತದೆ. ಅಕ್ಲೆ 232 ಜನಕ್ಲೆಗ್ಲ ಒಂಜಿ ಆರೋಗ್ಯ ವಿಮೆ ನಕ್ಲೆಗ್ ಕಲ್ಪಿಸಾದ ಕೊರಡು ಪನ್ಪುನಂಚಿನ ಉದ್ದೇಶ KMC ಸಂಜೀವಿನಿಲ KMC ಅತ್ತಾವರದೊಟ್ಟಿಗೆ ಟೈಅಪ್ ಮಲ್ತದೆ. ಎಂಕಲ ಮಿತ್ರರೇನಂಚಿನ ಸುಧೀರ್ ನಕ್ಲೆ ನಕ್ಲೇನು ಸುರುಕೆ ಪೋದು ಪಾತೆರ್ಪಾದು ಕಡಪಾದಾಯನು. ಅಕ್ಲ ಒಂಜಿ ಪ್ರತಿ ವರ್ಷ ಅಕ್ಲ ಆರೋಗ್ಯ ವಿಮೆ ಒಂಜಿ 50,000 ರೂಪಾಯಿದ ಅಕ್ಕಲ ಕುಟುಂಬ ವಿಮೆ ಮಲ್ತು ಕೊರ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಖಂಡಿತವಾಗ್ಲ ಎಂಕಲ ಮುಖಾಂತರ ಆಪುಡು ಪನ್ಪುನೆತ ಪ್ರಾರ್ಥನೆ ಬರೊಂದು. ಚೀಫ್ ಆಫೀಸರ್ ಪಿದಾಟ್ ನಡೀತಾರೆ ಯಾರು ಕುಲ್ಲೇರೆ ಬಣ್ಣ ಚೀಫ್ ಆಫೀಸರ್ ಕುಲ್ಲೇರೆ ದಾಯಿಗೆ ಬಡ್ಡಿ ಬಂಡ ಇರ್ನ ಒಂಚೂರು ಮುತುವರ್ಜಿ ಬೋರ್ಡ್ ಉಂದೆಕ್. ಈ ಕಿನ್ನಿಗೋಲಿ ಪಟ್ಟಣ ಪಂಚಾಯತ್ ಸಮಸ್ಯೆ ಎಂಚಿನ ಬಂಡ ನಮ್ಮಡ STP ಇಜ್ಜಿ. ಇತ್ತಿನ STP ಹಾಳಾತನು. ಇತ್ತಿನ STP ಹಾಳಾದ ಇರಗೆ ಅಂದಾಜಾವು ಈತ್ ಕಟ್ಟಡ, ಈತ್ ಬಿಲ್ಡಿಂಗ್, ಈತ್ ಹೋಟೆಲ್ ಇತ್ತಿನಂಚಿನ ಈ ಕಿನ್ನಿಗೋಲಿ ಪ್ರದೇಶ ಮುಲ್ಪದ ಮಾತ STP, ಮುಲ್ಪದ ಮಾತ ಈ ಮಲಮೂತ್ರದ ನೀರು ಸರಿಸುಮಾರು ಒಂಜಿ ದಿನಟ್ 35,000 ಲೀಟರ್ ನೀರು ಒಂಜಿ ಬಿತ್ತುಲ್ ಪನ್ಪುನಂಚಿನ ಒಂಜಿ ಪ್ರದೇಶಕ್ಕೆ ಪೋವೊಂದುಂಡು. ಅವು ದುಂಬುದ ಗ್ರಾಮ ಪಂಚಾಯತ್ ಉಪ್ಪುನಾಗ ತಿನ್ ಗ್ರಾಮ ಪಂಚಾಯತ್ ಇತ್ತೆ ಪಟ್ಟಣ ಪಂಚಾಯತ್ ಅದು 4 ವರ್ಷ ಆತನ. ಅಂಚಾದ ಉಪ್ಪುನಾಗ ಮುಲ್ಪ ಓಲ ಅನುದಾನ ಬರೊಂದಿಚ್ಚಿ. ಅನುದಾನ ಬರಂದಿನದಕ್ಕೋಸ್ಕರ ಆ STP ಪಂಡ ಅವು ದುಂಬುದ ಸರ್ ಅಂತ ದುಂಬುದ STP ಎಂಚಿನ ಪಂಡ ಖಾಲಿ ಒಂಜಿ ಟ್ಯಾಂಕ್. ದುಂಬು ಎಂಚೆತ್ತಿನ ಪಂಡ ಫ್ಲಾಟ್ ಬಿಲ್ಡಿಂಗ್ ಪೂರ ಕಮ್ಮಿ ಇತ್ತುಂಡು. ಇತ್ತೆ ಎಂಚಿನ ಅಂತ ಪಂಡ ಒಂಜೊಂಜಿ MJ flat ಉಂಡು, ಐಟು 100 ಫ್ಲಾಟ್ ಉಂಡು. ಒಂಜೊಂಜಿ ಬಿಲ್ಡಿಂಗ್ ಲೇಟ್ ಸುಮಾರು ಇನಿ ಬಿಲ್ಡಿಂಗ್ ಜಾಸ್ತಿ ಆಗ್ತದೆ, ಫ್ಲಾಟ್ ಜಾಸ್ತಿ ಆಗ್ತದೆ, ಇನಿ ವಹಿವಾಟು ಜಾಸ್ತಿ ಆಗ್ತದೆ, ವಾಣಿಜ್ಯ ಕಟ್ಟಡಗಳು ಜಾಸ್ತಿ ಆಗ್ತದೆ. ಅಂಚಾದು ಪುನಗ ಈ STPದ ಸಮಸ್ಯೆ ಒಂಜಿ ಭಾರಿ ಮಲ್ಲ ಸಮಸ್ಯೆ. ಆ ಬಿತ್ತುಲ್ ಪರಿಸರದ ಜನಕ್ಕಲು ಬಹುಶಃ ಭಾರಿ ವರ್ಷ ದಿಂಚಾಕುಲು ಸಫರ ಒಂದುಲ್ಲೇರು. ಅವೇ ನೀರು ತೋಡುಗು ಸೇರ್ದು ಎಲತ್ತೂರು ಸೇರ್ದು ಅವು ನಮ್ಮ ನಂದಿನಿ ಸುದಕ್ಕೆ ಸೇರುನಂಚಿನ ನೀರು. ಇನ್ನಿತ ಪರಿಸ್ಥಿತಿ ಅಂಚಾತೇನೆ. ಇರ್ನ ಮುಖಾಂತರ ನಮ್ಮ ಪೌರಾಡಳಿತದ ಸಚಿವರೇನು ಪತೊಂದು ಈ ಒಂಜಿ ಈ ಒಂಜಿ ಕಿನಿಗೋಲಿಗೆ ಶಾಶ್ವತವಾಯಿನಂಚಿನ ಒಂಜಿ STPದ ಒಂಜಿ ಪರಿಹಾರ ಒಂಜಿ ಮಲ್ಪೋಡು. ಐಕೆ ಸರ್ಕಾರ ಒಂಜಿ 6 ಎಕರೆ ಜಾಗೆ ಕೋರ್ಟುಡುಂಡು. ಆ ಕೋರ್ಟುದ ಒಂಜಿ ಕೇಸಿನ ಎಂಕುಲು ಸಾಲ್ವ್ ಮಲ್ತದ. ನಾನೊಂಜಿ ಭೂನ್ಯಾಯ ಮಂಡಳಿಡ್ ಒಂಜಿ ಕೇಸ್ ಉಂಡು. ಆ ಕೇಸನ್ನು ಸಾಲ್ವ್ ಮಲ್ತದ. ಒಂಜಿ 6 ಎಕರೆ ಜಾಗೆಡ್ ನಮಕ್ STP ಲಾಪುಂಡು, ಅಪ್ಪಗ ಮಾರ್ಕೆಟ್ಲ ಮಲ್ಲಾಪುಂಡು, ಬಸ್ ಸ್ಟ್ಯಾಂಡ್ಲ ಮಲ್ಲಾಪುಂಡು, ಊರ್ದ ಸಮಸ್ಯೆ ಎಲ್ಲ ಶಾಶ್ವತವಾದ ಪರಿಹಾರ ಆಪುಣು ಪನ್ಪುನೆತ ಪಾತ್ರ ತೊಗೊಂಡು ಐಕಿರ್ನ ವಿಶೇಷವಾಯಿನಂಚಿನ ಒಂಜಿ ಮುತುವರ್ಜ STPಗೆ ಆವೋಡು ಪನ್ಪುನೆತ ಪಾತ್ರ ತೊಗೊಂಡು ಎನ್ನ ಇಲ್ಲದ ಬರಿತ ರಿಕ್ಷಾ ಪಾರ್ಕ್ದ ಅರುಲೇರು ಜಾನ್ ನಾ ಮುಂದೆ ಆರೆ ನನ್ನ ಲಕ್ಕವಲ್ಲ ಆರೆ ಕಾಂಡೆ ಆರೆ ನಾನು ಜಪ್ಟವಲ್ಲ ಆರೆ ಅರ್ನ ಒಂಜಿ ರಿಕ್ಷಾ ಪಾರ್ಕ್ದ ಒಂಜಿ ಬೇಡಿಕೆ ಉಂಡು. ಅಂಚನೆ ಎಕ್ಕಾರ್ ದೇವಸ್ಥಾನ, ನಮ್ಮ ಕಟೀಲ್ ದೇವಸ್ಥಾನದಲ್ಪ ಎಕ್ಕಾರ್ದ ಕೊಡಮಂತಾಯ ಸ್ಥಾನದಲ್ಪ ಒಂಜಿ ರಿಕ್ಷಾ ಪಾರ್ಕ್ದ ಬೇಡಿಕೆ ಉಂಟು. ಈ ರಡ್ಡು ಬೇಡಿಕೆ ಎಲ್ಲ ಈ ರಾಯನಾಥ್ ಬೇಗ ಎಂಕ್ಲೆಗ್ ಒದಗಾದ ಕೊರಡು ಪನ್ಪುನೆತ ಒಂಜಿ ನಂಬಿಕೆ ಅಂದಿ ಒಂದುಂಡು. ಬಹುಶಃ ಭಂಡಾರ್ಲೆಗ್ ನಿಕ್ಲ ದಾಲ ಬೊಚ್ಚಿ ಅರೆಗೆ ಬೋರ್ಡು ನಿಕ್ಲ ಆಶೀರ್ವಾದ ಮಾತ್ರ. ನನ್ನ ಬರ್ಪುನಂಚಿನ ದಿನಟ್ ಈ ಜಿಲ್ಲೆದ ಒಂಜಿ ಮಂತ್ರಿ ಆದ ಅರೆನೊಂಜಿ ಪತೊಂಬರ್ಪುನೆಗೋಸ್ಕರ ನಿಕ್ಲ ಆಶೀರ್ವಾದ ಅರ್ನ ಮಿತ್ತು ಸದಾಕಾಲ ಉಪಾಡು ಪನ್ಪುನೆಂಚಿನ ಪಾತೆರನ್ ಬರೊಂದು ಆರ್ ಮಲ್ತಿನ ಸೇವೆಗೆ ಅರೆಗೆ ಜೋರಾದ ತಾಟಿ ಬೊಟ್ಟದ ಅರೆಗೆ ಆಶೀರ್ವಾದ ಮಲ್ಪೆ ಮಲ್ಪುನೆತ ಪಾತೆರನ್ ಬರೊಂದು ಬಹುಶಃ ಈ ರಿಕ್ಷಾ ಪಾರ್ಕ್ ದಕ್ಕಲ್ನೊಟ್ಟಿಗೆ ಈ ಅಂಗಡಿ ದಕ್ಕುಲು ಮೆಕ್ಕುಲು ಮಾತ ಒಡನಾಟಡುಲ್ಲೇರು, ಒಗ್ಗಟ್ಟುಡುಲ್ಲೇರು. ಅಕ್ಲೆ ಇಂಚಿನ ಕುಂದು ಕೊರತಿತ್ತಲ್ಲ ಅವೇನೆಂಕುಲು ಒಟ್ಟುಗು ಕುಲ್ಲಾದ ಅಕ್ಲೆನ ಸರಿ ಮಲ್ಪಾವನಂಚಿನ ಕೆಲಸ ಕಾರ್ಯ ಎಲ್ಲ ಎಂಕುಲು ಮಲ್ಪ ಪನ್ಪುನೆತ ಪಾತೆರನ್ ಪನೊಂದು ಬಹುಶಃ ಈ ರಿಕ್ಷಾ ಪಾರ್ಕ್ ದಕ್ಕಲ ನನಲ ನಿಕುಲು ಎಂಕುಲು ಇಲ್ಲದ ಸದಸ್ಯರ ಲೆಕ್ಕ ನಿಖಲ ಪ್ರತಿಯೊಂದು ಕೆಲಸ ಕಾರ್ಯಗಳ ನಿಖಲ ಕಷ್ಟಕ್ಕೆ, ನಿಖಲ ಸುಖಕ್ಕೆ, ನಿಖಲ ಎಡ್ಡೆಗೆ, ನಿಖಲ ಪಡಿಕೆಗೆ, ನಿಖಲ ಮೆಗ್ಗೆ ನಿಖಲೊಟ್ಟಿಗೆ ಗಟ್ಟಿಡೆ ಸದಾಕಾಲ ಉಲ್ಲೇ ಪನ್ಪುನೆತ ಪಾತೇರನ್ ಪನೊಂದು ಎನ್ನ ರಡ್ಡು ಪಾತೇರನ್ ವಿರಾಮ ಕೊರ್ಪೆ. ಜೈ ಜೈತು.
ಅಂಚನೆ ಈ ಒಂಜಿ ರಿಕ್ಷಾ ಚಾಲಕರೇ ಮಾಲಕರ ಸಂಘ ಎಡ್ಡೆ ರೀತಿದ ಒಂಜಿ ಸಹಕಾರದನ್ನ ಮಿಥುನ್ ರೈಕುಲು ನಮ್ಮೊಟ್ಟುಲ್ಲೇರು. ಅಂಚನೆ ನಮ್ಮ ಬರ್ನಾಡರುಲ್ಲೇರು, ಅಂಚನೆ ಶ್ರೀಯುತ ಮೋಹನ್ ಕೋಟೆ ಉಲ್ಲೇರು, ಸುಭಾಷ್ ಉಲ್ಲೇರು. ನಮ್ಮ ಪಟ್ಟಣ ಪಂಚಾಯತ್ ಕ್ರಿಯಾಶೀಲ ಬರಿ ಅಧಿಕಾರಿ ನಮ್ಮೊಟ್ಟು ಉಲ್ಲೇರು ಪಂಡ್ರೆ ಭಾರಿ ಖುಷಿ ಆവുಂಟು. ಒಟ್ಟುದ ಬಿಟ್ಟು ಮಂಜುನಾಥ್ ಭಂಡಾರರು ರಿಕ್ಷಾ ಚಾಲಕರನ್ನ ಮಾಲಕರನ್ನ ಈ ಸಂಘಟನೆ ಏರ್ಪೋರ್ಟ್ ಇಂಚಿ ಒಂಜಿ ಬೇಡಿಕೆ ಇತ್ತು. ಅವೇನೆ ಮಿಥುನ್ ರೈನ ಮೂಲಕ ಈರ್ನ ಮೂಲಕ ಈ ಒಂಜಿ ತೂಪಿನ ಭಾಗ್ಯ ಎಂಗ್ಲೈ ತಿಕ್ಕಿದ್ದಾಣ ಮಾತ್ರ ಭಾರಿ ಸಂತೋಷ ಆಗುಂಟು. ಕಿನ್ನಿಗೋಳಿ ಊರು ದಿನ ದಿನ ಪ್ರಗತಿ ಬೆಳೆಯೋದುಂಟು. ಇವರು ತಮ್ಮ ಪರೀಕ್ಷೆ ಉಂಟು. ಪೂರ ಮೆಗ್ಗೆ ಬಲ ಲೆಕ್ಕದ ಎಡ್ಡೆ ರೀತಿಡು ಕೇವಲ ಒಂಜಿ ಪಾರ್ಕ್ಗಳು ಮಾತ್ರ ಅತ್ತ ಬೇತೆ ಬೇತೆ ರೀತಿಯ ಒಂಜಿ ಆಪತ್ಕಾಲದ ಬಂದು ಲೆಕ್ಕ ಸಹಕಾರ ಮಾಡ್ಕೊಂಡ ರಿಕ್ಷಾ ಚಾಲಕರ ಮಾಲಕರ ಸಂಘಟನೆಗೆ ಎಡ್ಡೆ ರೀತಿಯ ಸಹಕಾರ ಕೊರ್ನೆಕ್ ನಿಗಲಿಗೆ ಮಾತ್ರ ಇಲ್ಲ ರಿಕ್ಷಾ ಚಾಲಕರನ್ನ ಮಾಲಕ ಸಂಘದ ಪರವಾದ ಅಭಿನಂದನೆ ಮಾಡ್ತದೆ. ನನಾತ್ ಇಂಚಿತ್ತ ಪುಣ್ಯ ಕೆಲಸ ನಿಕಲ ಮೂಲಕ ಆವಡ ಪನ್ಪಿನ ಪಾತ್ರ ಪಡೆದು ದೇವಿ ಮಾತ್ರ ಲೆಡ್ಡ ಪಡೆ ಸರ್ವೇ ಜನ ಸುಖಿನೋ ಭವಂತು ಪಡೆದು ಜನ రెండు ಪಾತ್ರ ಮುಗಿಪ.